Kalaburagi ಜಿಲ್ಲೆಯಲ್ಲಿ ಆತಂಕವನ್ನ ಸೃಷ್ಟಿ ಮಾಡಿದೆ ಚಿರತೆ. ಪಾಣೆಗಾಂವ್ ಗ್ರಾಮದ ಹೊಲದಲ್ಲಿ ಚಿರತೆ ಪ್ರತ್ಯಕ್ಷ ಆಗಿದೆ. ಹೊಲದಲ್ಲಿ ಕಟ್ಟಿದ್ದ ಎತ್ತಿನ ಮೇಲೆ ಚಿರತೆ ದಾಳಿ ಮಾಡಿದೆ. ಕಾರ್ಮಿಕರ ಕೂಗಾಟ ಕಂಡು ಪರಾರಿಯಾಗಿದೆ ಚಿರತೆ. ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಜನ ಎಚ್ಚರಿಕೆಯಿಂದ ಇರುವಂತೆ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ.
ಬಟ್ ಈಗ ನಿಮ್ಮ ಅನಾಲಿಸಿಸ್ ಏನು ಸರ್ ಈಗ ನಿಮ್ಮದು ಈಗೆಲ್ಲ?
Kalaburagi ಯ ಪಾಣೆಗಾಂವ್ ಗ್ರಾಮದಲ್ಲಿ ಚಿರತೆ ಪ್ರತ್ಯಕ್ಷವಾಗಿರುವಂತಹ ಕಾರಣಕ್ಕಾಗಿ ಗ್ರಾಮದಲ್ಲಿ ಪಾಣೆಗಾಂವ್ ಮಾತ್ರ ಅಲ್ಲ, ಸುತ್ತಮುತ್ತಲಿನ ಗ್ರಾಮಗಳಲ್ಲೂ ಕೂಡ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ. ಇಲ್ಲಿ ಚಿರತೆ ಪ್ರತ್ಯಕ್ಷವಾಗಿರುವಂತದ್ದು ಗ್ರಾಮಸ್ಥರನ್ನ, ಅದರಲ್ಲೂ ವಿಶೇಷವಾಗಿ ರೈತಾಪಿ ವರ್ಗದನ್ನ ಕಂಗೆಡಿಸಿರುವಂತದ್ದು. ಸಣ್ಣ ಸಣ್ಣ ಮಕ್ಕಳು, ಮಹಿಳೆಯರು, ವಯೋವೃದ್ಧರು, ಸಾಕಷ್ಟು ಜನ ಹೊಲಗಳಲ್ಲಿ ಇರುವಂತಹ ಮನೆಗಳಲ್ಲಿ ಪುಟ್ಟ ಪುಟ್ಟ ಗುಡಿಸಲುಗಳಲ್ಲಿ ವಾಸ ಮಾಡ್ತಾರೆ. ಹಾಗಾಗಿ ಆತಂಕದ ವಾತಾವರಣ ಇರುವಂತದ್ದು. ಅದಷ್ಟೇ ಅಲ್ಲ, ಇಲ್ಲಿರುವಂತಹ ನಿಂಗಪ್ಪ ಪೂಜಾರಿ ಅನ್ನುವಂಥವರ ಹೊಲಕ್ಕೆ ಬಂದಿರುವಂತಹ ಚಿರತೆ ಅವರ ಎತ್ತಿನ ಮೇಲೆ ಆಕ್ರಮಣ ಕೂಡ ಮಾಡಿರುವಂತದ್ದು, ಗಾಯಗೊಳಿಸಿರುವಂತದ್ದು. ಅವರ ಹೊಲದಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರು, ಕೃಷಿ ಕಾರ್ಮಿಕರು ಒಂದು ಕೂಗಿಕೊಂಡಾಗ, ಶಬ್ದ ಮಾಡಿದಾಗ ಚಿರತೆ ಅಲ್ಲಿಂದ ಕಾಲ್ಕಿತ್ತು ಓಡಿ ಹೋಯ್ತು ಅನ್ನುವಂಥದ್ದು. ಇದಷ್ಟೇ ಅಲ್ಲ, ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಬಂದು ಪರಿಶೀಲನೆಯನ್ನ ನಡೆಸಿದ್ದಾರೆ. ಜೊತೆಗೆ ಆ ಚಿರತೆಯ ಹೆಜ್ಜೆ ಗುರುತುಗಳನ್ನು ಕೂಡ ಅಧ್ಯಯನ ಮಾಡಿದ್ದಾರೆ. ಆ ಚಿರತೆ ಆಕ್ರಮಣ ಮಾಡಿರುವಂತಹ ಶೈಲಿಯ ಬಗ್ಗೆ ಕೂಡ ಅಧ್ಯಯನ ನಡೆಸ್ತಾ ಇದ್ದಾರೆ. ಒಟ್ಟಾರೆ ಚಿರತೆಯ ಆತಂಕ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ಪಾಣೆಗಾಂವ್ ಮಾತ್ರ ಅಲ್ಲ, ಪಾಣೆಗಾಂವ್, ಸೀತ್ನೂರ್, ನಂದಿಕೂರ್, ಕಡಣಿ, ಮಿಣಜಗಿ ಈ ರೀತಿ ಅಕ್ಕಪಕ್ಕದ ಸುತ್ತಮುತ್ತಲಿನ ಗ್ರಾಮಗಳಲ್ಲೂ ಕೂಡ ಪೆಟ್ರೋಲಿಂಗ್ ಅನ್ನ ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಪಾಣೆಗಾಂವ್ ಗ್ರಾಮದ ಜನ ನಮ್ ಜೊತೆ ಇದ್ದಾರೆ, ಏನ್ ಹೇಳ್ತಾರೆ? ಈ ನನ್ನ ಪಕ್ಕದಲ್ಲೇ ನೋಡ್ತಾ ಇದ್ದೀವಿ ನಾಗೇಶ್ ಪೂಜಾರಿ ಅನ್ನುವಂಥವರು, ಇವರ ಹೊಲದಲ್ಲಿ ಇರುವಂತಹ ದನಕ್ಕೆ, ಎತ್ತಿಗೆ ಚಿರತೆ ಆಕ್ರಮಣ ಮಾಡಿರುವಂತದ್ದು, ಇವರ ಹೊಲದಲ್ಲಿರುವಂತಹ ಕಾರ್ಮಿಕರು ಕೂಗಿಕೊಂಡಾಗ ಅಲ್ಲಿಂದ ಪಲಾಯನ ಮಾಡ್ತಾ ಅನ್ನುವಂಥದ್ದು.
ಮೊನ್ನೆ 6 ತಾರೀಕು ದಿವಸ ರಾತ್ರಿ 10 ಗಂಟೆಗೆ ಅಂತ ತಿಳ್ಕೊಳ್ಳಿ, 9 9:45ಕ್ಕೆ ಬಂತು ರೀ. ಅವರು ಚಿರತೆ ಬಂದಿತ್ತು, ಲೈಟ್ ಹೋಗಿದ್ದೀವಿ ಸರ. ನಮ್ಮ ಪಾಲ್ಕಾರ್ ಜನರು 4 ಮಂದಿ.
ಇದು Asianet news network ಪ್ರಸ್ತುತಿ.